ನಮಸ್ಕಾರ. ಇವತ್ತಿನ ಕಾಲದಲ್ಲಿ ಎನರ್ಜಿ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡಬೇಕಾದ್ರೆ ಕೇವಲ ಒಂದು ಸಿಸ್ಟಮ್ ಇದ್ರೆ ಸಾಲದು. ನಿಜವಾದ ದಕ್ಷತೆ ಬೇಕು ಅಂದ್ರೆ ಒಂದು ಬುದ್ಧಿವಂತ ಕನೆಕ್ಟೆಡ್ ಸಿಸ್ಟಮ್ ಇರಲೇಬೇಕು. ಸರಿ, ಬನ್ನಿ, ಇವತ್ತು ಇದ್ರ ಬಗ್ಗೆನೇ ಸ್ವಲ್ಪ ಆಳವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ಈ ಒಂದು ಪ್ರಶ್ನೆಯನ್ನ ನಾವೇ ಕೇಳ್ಕೊಳ್ಳೋಣ. ನಮ್ಮ ಮನೆಯಲ್ಲಿರೋ ಅಥವಾ ಆಫೀಸಲ್ಲಿರೋ ಪವರ್ ಸಿಸ್ಟಮ್ ಅದು ಸುಮ್ಮನೆ ಆನ್ ಆಗಿದೆಯಾ, ಇಲ್ಲ ನಿಜವಾಗ್ಲೂ ಸ್ಮಾರ್ಟ್ ಆಗಿದೆಯಾ? ಇದು ಇದೆಯಲ್ಲ, ಇದೇ ನೋಡಿ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ವಿಷಯ. ನೋಡಿ, ಎನರ್ಜಿ ಮ್ಯಾನೇಜ್ಮೆಂಟಲ್ಲಿ ಎರಡು ತರಹದ ಪ್ರಪಂಚಗಳಿವೆ ಅಂತಲೇ ಹೇಳ್ಬೋದು. ಒಂದು ಕಡೆ ಊಹೆಗಳ ಮೇಲೆ ನಡೆಯೋ ಜಗತ್ತು, ಅಂದ್ರೆ ಏನಾದರೂ ಸಮಸ್ಯೆ ಬಂದ ಮೇಲೆ ನೋಡ್ಕೊಳ್ಳೋಣ ಅನ್ನೋದು. ಯಾವಾಗ ಏನು ಫೇಲ್ ಆಗುತ್ತೋ ಗೊತ್ತಿಲ್ಲ, ಸಿಸ್ಟಮ್ ಒಳಗೆ ಏನಾಗ್ತಿದೆ ಅನ್ನೋದೇ ಕಾಣಿಸಲ್ಲ. ಇನ್ನೊಂದು ಕಡೆ ಬುದ್ಧಿವಂತಿಕೆಯ ಜಗತ್ತು. ಇಲ್ಲಿ ಸಮಸ್ಯೆ ಬರೋ ಮೊದಲೇ ಎಚ್ಚರಿಕೆ ಸಿಗುತ್ತೆ, ಎಲ್ಲವೂ ಕಣ್ಣಿಗೆ ಕಾಣಿಸ್ತಿತ್ತೆ ಮತ್ತು ಪರ್ಫಾರ್ಮೆನ್ಸ್ ಯಾವಾಗಲೂ ಅತ್ಯುತ್ತಮವಾಗಿರುತ್ತೆ. PuREPower ತರೋದು ಇದೇ ಎರಡನೇ ಜಗತ್ತನ್ನ. ಹಾಗಾದ್ರೆ ಈ ಊಹೆಯ ಪ್ರಪಂಚದಿಂದ ನಿಖರತೆಯ ಪ್ರಪಂಚಕ್ಕೆ ನಮ್ಮನ್ನ ಕರ್ಕೊಂಡು ಹೋಗೋ ಆ ಮೆದುಳು ಯಾವುದು? ಬನ್ನಿ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ಇದೇ ನೋಡಿ ಆ ತಂತ್ರಜ್ಞಾನ, PuREPower smart E S S dongle ಮತ್ತು ಪ್ಯೂರ್ cloudai. ಇವೆರಡೂ ಸೇರಿ ನಮ್ಮ ಇಡೀ ಎನರ್ಜಿ ಸಿಸ್ಟಮ್ನ ಡಿಜಿಟಲ್ ನರವ್ಯೂಹದ ಹಾಗೆ ಕೆಲಸ ಮಾಡುತ್ತವೆ. ಅಂದ್ರೆ ಇದು ಸುಮ್ಮನೆ ಒಂದು ಹಾರ್ಡ್ವೇರ್ ಇನ್ಸ್ಟಾಲೇಷನ್ ಅಲ್ಲ, ಅದನ್ನು ಒಂದು ಸ್ಮಾರ್ಟ್, ಮ್ಯಾನೇಜ್ ಮಾಡಬಹುದಾದ ಪರಿಸರ ವ್ಯವಸ್ಥೆಯಾಗಿ ಬದಲಾಯಿಸುತ್ತೆ. ಬನ್ನಿ, ಈಗ ನಮ್ಮ ಡಿಜಿಟಲ್ ಕಾಕ್ಪಿಟ್ ಒಳಗೆ ಹೋಗಿ ನೋಡೋಣ. ಇಲ್ಲಿ ಎಲ್ಲವೂ ನಮ್ಮ ಕಂಟ್ರೋಲ್ನಲ್ಲಿರುತ್ತೆ ಮತ್ತು ಸ್ಫಟಿಕದಷ್ಟು ಸ್ಪಷ್ಟವಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ, ರಿಯಲ್ ಟೈಮಲ್ಲಿ ಏನೆಲ್ಲ ಮಾಹಿತಿ ಸಿಗುತ್ತೆ ಅಂತ. ಲೋಡ್ ಅನಾಲಿಸಿಸ್, ಅಂದ್ರೆ ಪವರ್ ಕಟ್ ಆದಾಗ ಯಾವ ಉಪಕರಣಕ್ಕೆ ಮೊದಲು ವಿದ್ಯುತ್ ಬೇಕು ಅಂತ ನಿರ್ಧರಿಸ್ಬೋದು. ಗ್ರಿಡ್ ಹೆಲ್ತ್, ನಮ್ಮ ಏರಿಯಾದಲ್ಲಿ ಪವರ್ ಸಪ್ಲೈ ಎಷ್ಟು ಸ್ಟೇಬಲ್ ಆಗಿದೆ ಅಂತ ತೋರಿಸುತ್ತೆ. ಬ್ಯಾಟರಿ ಡೈನಾಮಿಕ್ಸ್, ನಮ್ಮ ಬ್ಯಾಟರಿಯನ್ನ ದೀರ್ಘಕಾಲ ಬಾಳಿಕೆ ಬರೋ ಹಾಗೆ ನೋಡ್ಕೊಳ್ಳುತ್ತೆ. ಇನ್ನು ಸೋಲಾರ್ ಪರ್ಫಾರ್ಮೆನ್ಸ್, ಸೋಲಾರ್ ಪ್ಯಾನೆಲ್ನಲ್ಲಿ ಒಂದು ಸಣ್ಣ ಸಮಸ್ಯೆ ಇದ್ರೂ ತಕ್ಷಣ ಪತ್ತೆ ಮಾಡುತ್ತೆ. ಪ್ರತಿಯೊಂದು ಡೇಟಾ ಕೂಡ ಸ್ಮಾರ್ಟ್ ನಿರ್ಧಾರ ತೆಗೆದುಕೊಳ್ಳಕ್ಕೆ ಸಹಾಯ ಮಾಡುತ್ತೆ. ಲೈವ್ ಟೆಲಿಮೆಟ್ರಿ ಅಂದ್ರೆ ಇದು ನಿನ್ನೆ ಮೊನ್ನೆಯ ರಿಪೋರ್ಟ್ ಅಲ್ಲ, ಇದು ನಿರಂತರವಾಗಿ ಹರಿಯುವ ಲೈವ್ ಡೇಟಾ. ನಮ್ಮ ಸಿಸ್ಟಮ್ನ ಆರೋಗ್ಯ ಮತ್ತು ಕಾರ್ಯಕ್ಷಮತೆಯ ಬಗ್ಗೆ ತಕ್ಷಣದ ಹೈ ರೆಸೊಲ್ಯೂಷನ್ ಚಿತ್ರಣವನ್ನು ಇದು ಕೊಡುತ್ತೆ. ಇದರಿಂದ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಬಹುದು. ಸರಿ, ಎಲ್ಲವೂ ಕಾಣಿಸೋದು ಮೊದಲನೇ ಹೆಜ್ಜೆ ಅಷ್ಟೇ. ಆದರೆ ನಿಜವಾದ ಪವರ್ ಇರೋದು ಆ ಡೇಟಾವನ್ನ ಬಳಸಿ ಮುಂದೆ ಏನಾಗಬಹುದು ಅಂತ ಊಹಿಸಿ ಅದಕ್ಕೆ ತಕ್ಕಂತೆ ಮೊದಲೇ ಸಿದ್ಧವಾಗೋದ್ರಲ್ಲಿ. ಪ್ಯೂರ್ cloudai ಇದನ್ನ ಹೇಗೆ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಈ AI ಇಂಜಿನ್ ಮೂರು ಸರಳ ಹಂತಗಳಲ್ಲಿ ಕೆಲಸ ಮಾಡುತ್ತೆ. ಮೊದಲು ಅದು ನಮ್ಮ ವಿದ್ಯುತ್ ಬಳಕೆಯ ಅಭ್ಯಾಸಗಳನ್ನ ಕಲಿಯುತ್ತೆ.
ಎರಡನೇದಾಗಿ, ಯಾವುದಾದ್ರೂ ಭಾಗ ಫೇಲ್ ಆಗೋ ಸಾಧ್ಯತೆ ಇದ್ರೆ ಅದು ಆಗೋ ಮೊದಲೇ ನಮ್ಗೆ ತಿಳಿಸುತ್ತೆ. ಮತ್ತು ಮೂರನೇದು, ಯಾವಾಗ ವಿದ್ಯುತ್ ದರ ಕಡಿಮೆ ಇರುತ್ತೋ ಆವಾಗ್ಲೇ ಬ್ಯಾಟರಿ ಚಾರ್ಜ್ ಮಾಡಿ ನಮ್ಮ ಹಣ ಉಳಿಸುತ್ತೆ. ಅಂದ್ರೆ ನಮ್ಮ ಸಿಸ್ಟಮ್ ಕೇವಲ ಒಂದು ಬ್ಯಾಕಪ್ ಆಗಿ ಉಳಿಯಲ್ಲ, ಬದಲಾಗಿ ನಮ್ಮ ಪರ್ಸನಲ್ ಎನರ್ಜಿ ಅಡ್ವೈಸರ್ ಆಗಿ ಬದಲಾಗುತ್ತೆ. ಈ ಸಂಖ್ಯೆಯನ್ನೊಮ್ಮೆ ನೋಡಿ, ತೊಂಬತ್ತು ಪ್ರತಿಶತಕ್ಕಿಂತ ಹೆಚ್ಚು. ಅಂದ್ರೆ ಮುಂದೆ ಬರಬಹುದಾದ ತೊಂದರೆಗಳನ್ನ ಇದು ಅಷ್ಟು ನಿಖರವಾಗಿ ಪತ್ತೆ ಮಾಡುತ್ತೆ. ಯೋಚನೆ ಮಾಡಿ, ಚಿಕ್ಕ ಪುಟ್ಟ ಸಮಸ್ಯೆಗಳು ದೊಡ್ಡದಾಗಿ ಕೈತುಂಬ ಖರ್ಚು ತರುವ ಮೊದಲೇ ಅದನ್ನ ತಡೆಯಬಹುದು. ನಿಜಕ್ಕೂ ಇದೊಂದು ಗೇಮ್ ಚೇಂಜರ್ ಅಲ್ವಾ? ಈ ಬುದ್ಧಿವಂತಿಕೆ ನೇರವಾಗಿ ನಮ್ಮ ಜೇಬಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಮತ್ತು ನಮ್ಮ ಸಿಸ್ಟಮ್ನ ಭದ್ರತೆಯನ್ನ ದೀರ್ಘಕಾಲದವರೆಗೆ ಹೇಗೆ ಕಾಪಾಡುತ್ತೆ ಅನ್ನೋದನ್ನ ಈಗ ನೋಡೋಣ. ನೋಡಿ, ಇದೊಂದು ಬಹಳ ಬಹಳ ಮುಖ್ಯವಾದ ಮಾತು. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಒಂದು ಎನರ್ಜಿ ಸಿಸ್ಟಮ್ ಅಂದ್ರೆ ಅದು ಅಪ್ಡೇಟ್ ಆಗ್ತಾನೇ ಇರಬೇಕು, ಕಾಲಕ್ಕೆ ತಕ್ಕ ಹಾಗೆ ಅದು ಸುಧಾರಣೆ ಆಗಬೇಕು, ಒಂದೇ ಕಡೆ ಸ್ಟಕ್ ಆಗಿ ನಿಂತು ಬಿಡಬಾರ್ದು ಅಲ್ವಾ? ಇಲ್ಲಿ ಎರಡು ವಿಧಾನಗಳನ್ನ ಹೋಲಿಸಿ ನೋಡೋಣ. ಹಳೆಯ ವಿಧಾನದಲ್ಲಿ ಪ್ರತಿ ಸಣ್ಣ ವಿಷಯಕ್ಕೂ ಟೆಕ್ನಿಷಿಯನ್ ಬರಬೇಕು, ಅದಕ್ಕೆ ದುಬಾರಿ ಖರ್ಚು, ಸಮಯ ವ್ಯರ್ಥ. ಆದರೆ ಪ್ಯೂರ್ ವಿಧಾನದಲ್ಲಿ ಓವರ್ the air ಅಪ್ಡೇಟ್ಗಳು, ರಿಮೋಟ್ನಿಂದಲೇ ಟ್ಯೂನಿಂಗ್ ಮಾಡೋದು, ಇದೆಲ್ಲದರಿಂದ ಸೈಟ್ಗೆ ಪದೇ ಪದೇ ಹೋಗೋದು ತಪ್ಪುತ್ತೆ, ಸಮಯ ಮತ್ತು ಹಣ ಎರಡೂ ಉಳಿಯುತ್ತೆ. ಒಂದು ಸಿಸ್ಟಮ್ ಆನ್ಲೈನ್ನಲ್ಲಿ ಕನೆಕ್ಟ್ ಆಗಿದೆ ಅಂದಾಗ ಸೆಕ್ಯೂರಿಟಿ ಬಗ್ಗೆ ಯೋಚನೆ ಮಾಡಲೇಬೇಕು. ಇಲ್ಲಿ ಡೇಟಾ ಕಳ್ತನ ಆಗದೆ ಹಾಗೆ ಎಂಡ್-ಟು-ಎಂಡ್ ಎನ್‌ಕ್ರಿಪ್ಶನ್ ಇದೆ. ನಕಲಿ ಡಿವೈಸ್ಗಳು ಸಿಸ್ಟಮ್ಗೆ ಕನೆಕ್ಟ್ ಆಗದೆ ಹಾಗೆ ಹಾರ್ಡ್ವೇರ್ ದೃಢೀಕರಣ ಇದೆ. ಹಾಗೆ ಯಾರಿಗೆ ಎಷ್ಟು ಮಾಹಿತಿ ಸಿಗಬೇಕು ಅಂತ ನಿಯಂತ್ರಿಸೋಕೆ ಶ್ರೇಣೀಕೃತ ಪ್ರವೇಶ ವ್ಯವಸ್ಥೆ ಕೂಡ ಇದೆ. ಹಾಗಾದ್ರೆ ಕೊನೆಯದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದ್ದು ಏನು? ಈ ಎಲ್ಲಾ ತಂತ್ರಜ್ಞಾನಗಳು ಒಟ್ಟಾಗೆ ಸೇರಿ ನಮಗೆ ಸಂಪೂರ್ಣ ನಿಯಂತ್ರಣ ಮತ್ತು ಮನಸ್ಸಿಗೆ ಒಂದು ನೆಮ್ಮದಿಯನ್ನ ಹೇಗೆ ಕೊಡುತ್ತೆ ಅನ್ನೋದೇ ಇದರ ಸಾರಾಂಶ. ಈ ಒಂದು ವಾಕ್ಯ ಇಡೀ ಸಿಸ್ಟಮ್ನ ಮೌಲ್ಯವನ್ನ ತುಂಬಾ ಚೆನ್ನಾಗಿ ಹೇಳ್ತೆ. ಇದು ಕೇವಲ ಡೇಟಾವನ್ನ ಸಂಗ್ರಹಿಸಲ್ಲ, ಅದನ್ನ ಕಾರ್ಯರೂಪಕ್ಕೆ ತರಬಹುದಾದ ಬುದ್ಧಿವಂತಿಕೆಯಾಗಿ ಪರಿವರ್ತಿಸುತ್ತೆ. ಇದು ಯಾವಾಗಲೂ ಕಣ್ಣಿಗೆ ಕಾಣೋ, ಯಾವಾಗಲೂ ಸುರಕ್ಷಿತವಾಗಿರೋ ಮತ್ತು ಯಾವಾಗಲೂ optimize ಆಗಿರೋ ಒಂದು ವ್ಯವಸ್ಥೆ.
ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ನಮ್ಮ ಎನರ್ಜಿ ಸಿಸ್ಟಮ್ಗಳು ಕನೆಕ್ಟ್ ಆಗಿವೆ, ಸರಿ. ಆದ್ರೆ ಆ ಕನೆಕ್ಷನ್ ಜೊತೆ ಬುದ್ಧಿವಂತಿಕೆಯೂ ಸೇರ್ಕೊಂಡಿದೆಯಾ? ಸ್ಮಾರ್ಟ್ ತಂತ್ರಜ್ಞಾನದ ನಿಜವಾದ ಮೌಲ್ಯ ಏನು ಅನ್ನೋದ್ರ ಬಗ್ಗೆ ಯೋಚಿಸುವಂತೆ ಮಾಡುವ ಪ್ರಶ್ನೆ ಇದು.